ಏ ಏನ್ಲೇ ನೀನು ಸಂತಿಗೆ ಹೊಂಟಿ ಒಂದು ಚೀಲ ತರಕ್ ಬರುದಿಲ್ಲ?
ಅಯ್ಯಯ್ಯ, ಭಾರಿ ಐತಲ್ಲ ನಿಮ್ಮದು. ಹ್ಞೂ, ಸಂತಿ ಗುಂಟೆ ಹೇಳಿ ನಿಮಗೆ ಚೀಲ ತೊಗೊಳಕ್ ಬರೋದಿಲ್ಲೇನು? ಹ್ಞೂ, ಅದೇನದ ಒಂದು ಲುಂಗಿ ಅದೊಂದು ಹಾಕೊಂಡು ನಿಂತು ಬಿಡ್ತೀರಿ, ನಮ್ದು ಹಂಗಿರ್ತದೇನು? ಸೀರೆ ಉಟ್ಕೋಬೇಕು, ಮೇಕಪ್ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು ನಾವು. ನೀವು ತೊಗೊಂಬರ್ಬೇಕಾ, ನನಗೆ ಹೇಳ್ತೀರಲ್ಲ.
ಅಲ್ಲಲ್ಲೇ ಒಂದು ಈಟರ ಏನಾರ ಐತೆ ನಿನಗ? ಹಾಂ, ಬುದ್ಧಿ ಐತೆ ಅಂತ ತಲ್ಯಾಗ ಮತ್ತೆ ಏನಾರ ಐತೆ? ಹಾಂ, ಹೆಣ್ಮಗಳಾಗಿ ನೀ ತೊಗೊಂಡು ಬರ್ಬೇಕು, ನನಗೇನು ಹೇಳ್ತಿ? ಈಗ ಸಂತಿ ಎಲ್ಲ ಎದ್ರಾಗ ಇಟ್ಕೊಂಡ್ ಬರ್ತಿ.
ಹಾಂ, ಎದ್ರಾಗ ಇಟ್ಕೊಂಬರ್ತಿ ಅಂದ್ರೆ ಹ್ಞೂ ನೀವು ತೊಗೊಂಬರ್ಬೇಕಿತ್ತು. ಐತಲ್ಲ ನಿಮ್ಮ ಲುಂಗಿ, ಲುಂಗಿ ಬಿಚ್ಚ್ರಿ, ಅದ್ರೊಳಗೆ ಕಟ್ಕೊಂಡು ಬರೋಣಂತ.
ಏ ಮಂಗೇನಂತಕಿನ ಏನು ಮಾತಾಡ್ತಿಲಿ?
ರೀ, ನಾ ಒಂದು ಹೇಳ್ತೀನಿ, ಅದನ್ನು ಕೇಳ್ರಿ. ನಿಮ್ಮ ಲುಂಗಿನೂ ಬೇಕಾಗಿಲ್ಲ, ಚೀಲಾನೂ ಬೇಕಾಗಿಲ್ಲ.
ಏನಲೇ ಏನ?
ರೀ, ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಇಲ್ಲೇ ಮಾರ್ಟ್ ಐತ್ರಿ, ಮಾರ್ಟ್ನಾಗ ಹೋಗಿ ಸಂತಿ ತೊಗೊಂಬರೋಣ್ರಿ.
ಏನ ಕೈಪಲ್ಯ ತರಕ್ ಮಾರ್ಟಿಗೆ ಹೋಗುದ? ಅಯ್ಯಯ್ಯಪ್ಪೋ, ಮುಗೀತು ನನ್ನ ಕತಿ. ಬ್ಯಾಡಾಳ್, ಸಂತಿನ ತರೋದು ಬ್ಯಾಡ, ಹೋಗೋಗ ಮನೆಗೆ ಹೋಗಿ ನೀನ.
ಆಯ್ತು ತಗೋರಿ, ಹೊಕ್ಕಿನಂತ. ಸಂತಿ ನೀವೇ ಎದುರಾಗರ ಮಾಡ್ಕೊಂಬರ್ರಿ. ಹ್ಞೂ, ನನಗೆ ಚಹಾ ಬಜ್ಜಿ ಮತ್ತು ಚೂಡ ತಿನ್ನಿಸ್ಬಿಡ್ರಿ, ನಾವು ಹೊಕ್ಕಿನ ಮನೆಗೆ.
ಯಾಕೆ ಯಾಕೆ ತಿನ್ನಿಸ್ಬೇಕು? ಮನೆಗೆ ಹೊಂಟಿಯಲ್ಲ, ಮನೆಗೆ ಹೋಗಿ ಕೂಳ್ ಕತ್ತರಿಸು. ಚೋಡಾ ಬಜ್ಜಿ ಚಾ ಬೇಕತ್ತಿಕಿಗಿ, ಏನಾಗೋದಿಲ್ಲ, ಹೋಗಿ ಹೋಗಿ ನೀನ.
ಅಲ್ರಿ, ನಾಲ್ಕು ಮೈಲಿ ನಡುಸ್ಕೋತ ಕರ್ಕೊಂಡು ಬಂದಿರಿ, ಹೊಟ್ಟೆ ಹಸದ ನಾಯಿ ಆಗೈತಿ. ಒಂದು ಚೂಡಾ ಬಜ್ಜಿ ಚಹಾ ಕೊಡಿಸಂದ್ರ ಕೊಡ್ಸಂಗಿಲ್ಲ. ಹಾಂ, ನೀವಾದ್ರೆ ಚಂತನ ಬಾಯಾಗ ಎಲಿ ಅಡಿಕೆ ಎಲಿ ಅಡಿಕೆ ಅಂತ ತುರ್ಕೊಂಡಿರ್ತೀರಲ್ಲ, ಅದೇನು ಗೊತ್ತಿಲ್ರಿ ನನಗೆ. ಸೀದಾ ಚೂಡಾ ಬಜ್ಜಿ ಚಹಾ ಕೊಡಿಸ್ರಿ, ನಾವು ಹೊಕ್ಕಿನಿ, ನೀವ ಸಂತಿ ಮಾಡ್ಕೊಂಬರ್ರಿ.
ಆಗುದಿಲ್ಲ ನೋಡಲೆ, ಆಗುದಿಲ್ಲ.
ಆಯ್ತು ತಗೋರಿ, ಆಗೋದಿಲ್ಲಲ್ರಿ, ಆಯ್ತಾಯ್ತು. ಅತ್ತಿಯವ್ರು ಏನು ಹೇಳ್ಕಶಾರಿ, ನಾ ಏನು ಕೇಳ್ತೀನಿ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಡು ಬಾ ಅಂತ ಹೇಳ್ಯಾರ ಇಲ್ಲಿ ಮಗ. ಹಾಂ, ಆಯ್ತಾಯ್ತು, ನಾ ಹೋಗಿ ಅವ್ರ ಮುಂದೆ ಹೇಳಿಲ್ಲ ಅಂದ್ರೆ ಕೇಳ್ರಿ.
ಅಯ್ಯಯ್ಯೋ ಶಿವನಿ, ಬೇಡವಾ ಬೇಡ, ನಡಿ ನಡಿ. ಅವ ಯಾವ ಮಾಟ ಗೀಟ ಪಾಟ ಗೇಟ, ನಡಿ ನಡಿ, ಅಲ್ಲೇ ಹೋಗುನಂತ. ಏನು ತೋತಿ ತೋಳಾಕತೈತ.
ಹ್ಞೂ, ಸೀದಾ ಹಿಂಗೆ ಬರ್ರಿ ದಾರಿಗೆ. ವಾವ್, ಎಷ್ಟು ಚಂದ ಅದಾವ ಇವು ಕುರ್ಕುರಿ. ರೀ, ಇವನ್ನ ಕುರ್ಕುರಿ ತಗೊಳ್ರಿ.
ಅಲ್ಲ, ಈ ಹಡಿ ಬಿಟ್ಟಿ ಕೈಪಲ್ಯ ತೊಗೊಳ್ಳೋಣಂತ ಬಂದು ಇವೇನಿವ ಏನೇನ ತೊಗೊಳಕ್ ಬಂದು ನಿಂತಾಳಲ್ಲ, ಮುಗೀತು ಇವತ್ತು ನನ್ನ ಕತಿ. ನನ್ನ ತಲೆ ಮ್ಯಾಗ ಟೊಪ್ಪಿಗೆ ಹಾಕತಾಳಿಕಿ. ಏ ಅವೇನು ಮಾಡ್ತೀಯಲೇ, ಬ್ಯಾಡ. ನೀನೇ ಬ್ಯಾಸ್ಗ್ಯಾಗ ಅವು ಕುರುಗಡಿ ಹಪ್ಪಳ ಏನೇನ ಮಾಡಿಟ್ಟಿಯಲ್ಲ, ಅವ ಎಣ್ಣೆಯಾಗ ಹಾಕಿ ಕರಿತೀಯಲ್ಲ, ಏನು ಮಸ್ತ್ ಇರ್ತಾವಂದಿ. ಆಹಾ, ತಿಂದ್ರೆ ಕಳೆದು ಹೋಗ್ಬಿಡ್ತೀವಿ ನೋಡಿ ನಾರ. ಏ ಸುಡಗಾಡಿ ಯಾ ಎಣ್ಣೆ ಕರೆದಿರ್ತಾರೆ, ಏನು ಮಾಡಿರ್ತಾರೆ. ಏ ಬ್ಯಾಡ ಬೇಡ.
ಹೌದ್ರಿ, ಅಷ್ಟು ಮಸ್ತ್ ಇರ್ತಾವ್ರಿ ಇವು. ಆಯ್ತು ತಗೋರಿ, ಅವೇ ಮಾಡಿದ್ರೆ ಆಯ್ತು. ಏ ಚೀ, ಇವೇನು ಯಾ ಏನ ಕರೆದಿರ್ತಾರೆ, ಏನು ಮಾಡಿರ್ತಾರೆ, ಬೇಡ ಅಲ್ರಿ ಇವು. ಬರ್ರಿ ಬರ್ರಿ, ಮುಂದೆ ಏನೇನದಾವ ನೋಡೋಣಂತ.
ಹ್ಞೂ ಹ್ಞೂ ನಡಿ ನಡಿ, ಅದೇನೋ ಕೈಪಲ್ಯ ತಗೋತೀನಂದಲ್ಲ, ಹಾಂ ಅಲ್ಲೇ ಹೋಗು ನಡಿ.
ಏ ತಡೀರಿ ಒಂದಿಟ, ಕೈಪಲ್ಲೆ ತಗೊಳ್ಳೋಣಂತ. ಇವೇನೇನು ಅದಾವು ಮೊದ್ಲು ಇವು ನೋಡೋಣ್ರತ್ತ. ಮನ್ಯಾಗ ಸಣ್ಣ ದೊಡ್ಡ ಮಕ್ಕಳಿಲ್ಲೇನ್ರಿ, ಏನಾರ ಒಂದಿಟ್ಟು ತಿನ್ನಕ್ಕೆ ಒಯ್ಯಮ್ರಿ ಅವಕ್ಕ. ರೀ ರೀ ಐಸ್ ಕ್ರೀಮ್ ನೋಡ್ರಿ ಇಲ್ಲಿ, ಏಪ್ಪ ಏಸ್ ಥರ ಅದಾವ ನೋಡ್ರಿ. ರೀ, ಒಂದೆರಡು ಐಸ್ ಕ್ರೀಮ್ ತಗೊಳ್ರಿ.
ಐಸ್ ಕ್ರೀಮ್ ತಗೋತೀಯ? ಹ್ಞೂ, ಏನು ಮಾಡ್ತೀನಿ ನೋಡಪ್ಪ, ನಿನಗೆ ಬಿಟ್ಟಿದ್ದು. ತೊಗೊಂಡರೆ ತಗೋ, ಬಿಟ್ಟರೆ ಬಿಡು. ಮೊದಲೇ ಥಂಡಿ ದಿನ ಐತಿ, ಹುಡುಗರು ಐಸ್ ಕ್ರೀಮ್ಸ್ ತಿಂದು ಅಂದ್ರೆ ದವಾಖಾನೆಗೆ ಮೂಲತಾವು. ಅದ್ರ ಸಂಬಂಧ ಹೇಳಾತೀನಿ ನೋಡಿ, ನಿನ್ನ ಮರ್ಜಿ, ತಗೋತಿದ್ರೆ ತಗೋ, ಬಿಡ್ತಿದ್ರೆ ಬಿಡು, ಏನಾರ ಮಾಡು.
ಹೌದಲ್ರಿ, ಥಂಡಿ ದಿನ ಐತಿ. ಏ ಮತ್ತು ಹುಡುಗರು ತಿನ್ನು ಅಂದ್ರೆ ಮುಗೀತು, ನೆಗಡಿನೇ ಚಲೋ ಆಗ್ಬಿಡ್ತೈತಿ. ಮತ್ತು ದವಾಖಾನಿಗೆ ಹೋಗ ಬಾರ ಹೋಗ ಬಾರ ನನಗೆ ಮೂಲೆ. ಆ, ಅದೇ ರೊಕ್ಕದ್ನ್ಯಾಗ ನನಗೊಂದು ಸೀರೆ ಬರ್ತೈತಿ. ಬ್ಯಾಡ ಬಿಡ್ರಿ ಐಸ್ ಕ್ರೀಮ್.
ಏ ತಗೋ ತಗೋ, ಏನಾತೈತಿ, ತಗೋ ತಗೋ. ಇದೊಂದು ತಿಂಗಳ ಸೀರೆ ತೊಳೋದು ಬಿಡಾತೈತೆ, ಹುಡುಗರು ದವಾಖಾನೆಗೆ ಹಾಕಿದ್ರೆ ಆಯ್ತು, ತಗೋ. ಮತ್ತು ನಾ ಬ್ಯಾಡ ಅಂದಿ ನನ್ ಬೇಡಪ್ಪ ನೀನು.
ಏ ಬ್ಯಾಡ ಬ್ಯಾಡ್ರಿ, ತಗೊಳ್ದ ತಿಂಗಳಿಗೆ ಒಂದು ಸೀರೆ ತೊಗೋತೀನಿ ನಾನು. ಹಾಂ ಬ್ಯಾಡ ಬ್ಯಾಡ್ರಿ. ರೀ ರೀ ಇಲ್ಲಿ ಮ್ಯಾಗಿ ಅದಾವ್ರಿ, ಈ ಒಂದು ಎರಡು ಪ್ಯಾಕೆಟ್ ಮ್ಯಾಗಿ ತೊಗೊಳ್ರಿ.
ಏನ ಮ್ಯಾಗಿ ತಗೋತೀಯ? ಅಲ್ಲಲೇ, ಏ ಮನ್ಯಾಗ ಹೊಸರು ಕೂಡಿ ಅವೇನವ ಅವೇನ ಅಂತಾರಲ್ಲವ, ಸೌಂತಿ ಬೀಜ ಅವು ಇವು ಏನೇನ ಮಾಡಿರ್ತೀರಿ, ಮತ್ತು ಶಾವ್ಗಿನೂ ಹಾಕಿರ್ತೀರಿ. ಏ ಮತ್ತೆ ಇವ್ಯಾಕೆ ತೊಗೋತೀನಿ ನೋಡಪ್ಪ, ನಿನ್ನ ಮರ್ಜಿ. ನನಗರ ನಿನ್ನ ಶಾವ್ಗಿ ಉಪ್ಪಿಟ್ಟು ತಿಂದ್ರೆ ಆಹಾ ಕಳೆದು ಹೋಗ್ಬಿಡ್ತೀನಿ ನಾನು. ನಮ್ಮವ್ವ ನಮ್ಮ ಅತ್ತಿ ಯಾರ್ಯಾರು ಮಾಡಲ್ಲ ನೋಡಿ ನಿನ್ನಂಗೆ, ಅಟ್ಟು ಭಾರಿ ಮಾಡ್ತೀನಿ ನೀನು.
ಕರೇ ರೀ, ನಾ ಶಾಂಗಿ ಉಪ್ಪಿಟ್ಟು ಅಟ್ಟು ಭಾರಿ ಮಾಡ್ತೀನಿ ರೀ.
ಅಯ್ಯ ಕೇಳ್ತೀಯಲ್ಲಲೇ, ಆಹಾ ನೀ ದಿನ ಶಾವ್ಗಿ ಉಪ್ಪಿಟ್ಟು ಮಾಡಿ ಹಾಕಿದ್ರೂ ತಿಂತೀನಿ ನಾನು, ಅಟ್ಟು ಮಸ್ತ್ ಮಾಡ್ತೀನಿ ನೀನು.
ಆಯ್ತು ತಗೋರಿ, ಇವೇನು ಬೇಡ. ಇವತ್ತು ಮನೆಗೆ ಹೋಗೋಣ, ಶಾವಂಗಿ ಬಸದ ನಿಮ್ಮ ಶಾವಂಗಿ ಉಪ್ಪಿಟ್ಟು ಮಾಡಿಕೊಡ್ತೀನಂತೆ.
ಹ್ಞೂ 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 ಅಪ್ಪು ಮಾರಯ್ಯ, ಏನಾರ ಒಂದೊಂದು ಹೇಳಿ ಈಕಿ ತೊಗೊಳೋದು ಬಿಡ್ಸಾತೀನಿ. ಏ ಎಲ್ಲ ತೊಗೊಂಡ್ರೆ ಮುಗೀತು, ಎಟ್ಟು ಬಿಲ್ ಮಾಡಿರ್ತಾಳ ಯಾರಿಗೆ ಗೊತ್ತು. ನಡಿ ನಡಿ, ಏನ ಏನೇನು ಕಾದೈತಿ ನನಗೆ.
ಅಲ್ಲ, ಇವ್ರನ್ನ ಸಂತಿ ತಗೊಳತ್ ಮಾಡಂತಾರ, ಬ್ಯಾಡ ಅಂತ ಮಾಡತ್ತಾರ. ನಾನು ನೋಡಾತೀನಿ, ಏನಾರ ತಗೋತೀನಂದ್ರೆ ಅದು ಬ್ಯಾಡ, ಇದು ಬ್ಯಾಡ, ಇದು ಬ್ಯಾಡ, ಅದು ಬ್ಯಾಡ, ಅದು ಹಂಗಾತೈತಿ, ಇದು ಹಿಂಗಾತೈತಿ, ಅದು ಹೋತೈತಿ, ಇದು ಬರ್ತೈತಿ, ಇದೇ ಹೇಳತ್ತಾರ. ಇವ್ರ ತಲೆಯಾಗ ಏನಾರ ಐತಿ ರೀ? ರೀ ಇದು ಚಾಪಡಿ ನೋಡ್ರಿ, ಒಂಥರ ಚಂದ ಐತಿ. ಇದೊಂದು ಚಾಪಡಿ ತೊಗೊಳ್ರಿ. ಮನ್ಯಾಗ ಹೆಂಗಾದ್ರೂ ಚಾಪಡಿ ಖಾಲಿ ಆಗೈತಿ, ಮತ್ತೆ ಅಲ್ಲೆಲ್ಲಿ ಹೋಗಿ ತರೋದಿಲ್ಲ, ತೊಗೊಂಬೇಳ್ರಿ.
ಹ್ಞೂ ಹ್ಞೂ ರೇಟ್ ನೋಡು ತೊಗೊಳಮಂತೆ.
ರೀ ಇದು ಒಂದು ಕೆ ಜಿಗೆ ಆರುನೂರು ರೂಪಾಯಿ ಐತ್ರಿ.
ಏನ ಆರುನೂರು ರೂಪಾಯ? ಏ ಬ್ಯಾಡೋ ಮರೆಯ, ಆರುನೂರು ರೂಪಾಯಿ ಕೊಟ್ಟು ಏನು ಮಾಡೋದೈತಿ? ಬ್ಯಾಡ ಬ್ಯಾಡ, ಒಂದು ತಿಂಗಳು ಸಂತೆ ಆಗ್ತದ ನಮ್ದು. ಅಲ್ಲೇ ಐದು ರೂಪಾಯಿ ಹತ್ತು ರೂಪಾಯಿ ಚಾಪಡಿ ತಂದ್ರೆ ಆಯ್ತಾಳ.
ಅದೇ ಅನ್ಕೊಂಡೆ ನಾನು, ಇವ್ರು ನನಗೆ ಯಾಮಾರ್ಸಾತಾರಂತ ಹೇಳಿ. ಈಗ ಗೊತ್ತಾಯ್ತು ನನಗೆ, ಮಾಡ್ತೀನಿ ಇವರಿಗೆ. ರೀ ರೀ ಇಲ್ಲಿ ನೋಡ್ರಿ, ಇಲ್ಲಿ ಏಸ್ ಥರ ಹಾಲಿನ ಪ್ಯಾಕೆಟ್ ಅದಾವು. ಎರಡೆರಡು ತಿಂಗಳು ಇಟ್ರೂ ಕೆಡೋದಿಲ್ಲ ಅಂತ ನೋಡ್ರಿ ಇವು. ಏ ಒಂದು ತಗೊಳ್ರಿ.
ಅಲ್ಲಲೇ, ಇವು ಹಾಲಿನ ಪ್ಯಾಕೆಟ್ ತೊಗೊಂಡು ಏನು ಮಾಡ್ತಿ? ಏ ದಿನ ಮನ್ಯಾಗ ಎಮ್ಮಿ ಹಾಲು ಆಕಳ ಹಾಲು ಎಲ್ಲ ಇರ್ತಾವ ಇಲ್ಲಿ, ಏ ಇವು ತೊಗೊಂಡು ಏನು ಮಾಡೋದೈತಿ? ಬ್ಯಾಡ ಬ್ಯಾಡ, ಸುಮ್ಮ ರೊಕ್ಕಕ್ಕೆ ಮೂಲ.
ಹೌದು ಹೌದ್ರಿ, ರೊಕ್ಕಕ್ಕೆ ಮೂಲ್ರಿ. ಸುಮ್ಮ ಎದಕ್ಕೆ ತಿತ್ತೀರಿ, ಸುಮ್ಮ ಇದು ಬಿಡ್ರಿ ಉಪವಾಸ. ಹ್ಞೂ ರೊಕ್ಕಕ್ಕೆ ಮೂಲತ್ತ ನನಗೆ ಗೊತ್ತಾಯ್ತ್ರಿ ನಿಮ್ಮದು. ಹಾಂ ನೀವು ಯಾವಾಗ ಹಾಗೆಲ್ಲ ಮಾತಾಡತ್ತೀರ ಅಂದ್ರಲ್ಲ, ಆವಾಗ ತಿಳ್ಕೊಂಡೆ ನಾನು. ಅದು ತಗೋಬೇಡ, ಇದು ತಗೋಬೇಡ, ಇದು ತಗೋಬೇಡ, ಅದು ತಗೋಬೇಡ, ಏನು ತೊಗೊಳಕ್ಕೆ ಹೋಗ್ತೀನಿ ಅದಕ್ಕೊಂದೊಂದು ಹೆಸರು ಇಡೋದು ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡಿರೇನು?
ಅಯ್ಯ, ನಿಂದೊಳೆ ಕತೆ ಐತಲ್ಲ. ಅಲ್ಲೋ ಮರೆಯ, ನಾ ಯಾವಾಗ ಬ್ಯಾಡ ಅಂತ ಹೇಳಿನಿ? ಏನು ತಗೋತಿ ತಗೋ ಅಂತ ಹೇಳಿ ನಾನು. ನೀನೇ ಬ್ಯಾಡ್ರಿ ಅಂತ ನೀ ಬಿಟ್ಟಿ. ಏ ನನಗೇನು ಹೇಳ್ತಿ ಈಗ? ಏ ಏನೇನು ತಗೋತಿ ತಗೋರೋ ಮರೆಯ, ಸುಮ್ಮ ನನ್ನ ಮ್ಯಾಗ ಹಾಕಕ್ಕೆ ಹೋಗ್ಬೇಡ ನೀನು.
ಬೇಡಾಡ್ರಿ, ಏನು ತಗೊಳ್ಳೋದು ಬೇಡ, ಯಾ ಸಂತಿನೂ ತಗೊಳ್ಳೋದು ಬೇಡ, ಏನು ತಗೊಳ್ಳೋದು ಬೇಡ. ಹಂಗ ಉಪವಾಸ ಇರಾಕತ್ರೈತ, ನನಗೂ ಮಾಡೋದರ ತಪ್ಪತೈತಿ.
ಏ ಸುಮ್ಮನೆ ಇಲ್ಲೆಲ್ಲ ಮಂದಿ ನಿಂತು ನೋಡಾತಾರ, ಸುಮ್ಮ ನಮ್ದು ಮಾನ ಮರ್ಯಾದೆ ಅಬ್ರು ಎಲ್ಲ ತೆಗ್ಯಾಕ ಹೋಗ್ಬೇಡ ನೀನು. ಏನು ತಗೋತಿ ತಗೋ, ನಡಿ ನಡಿ. ತರಕಾರಿ ತೊಗೊಳೋಣಂತ ಬಂದು ಇಲ್ಲಿ ಬಂದು ನಿಂತಾಳೆ, ನಡಿ. ಅಲ್ಲಿ ಎಲ್ಲಿ ಕೈಪಲ್ಯ ಐತಿ ಅಲ್ಲಿ ಹೋಗಿ ಕೈಪಲ್ಯ ತೊಗೊಂಡು ಹೋಗುನಂತಿನ್ನ.
ಅಯ್ಯ ಕವಿತಕ್ಕ, ಯಾವಾಗ ಬಂದಿ ನೀನ? ನೋಡೇ ಇಲ್ಲಲ್ಲ ನಾ ನಿನಗ. ಅಯ್ಯ ಗೀತಾ, ನೀ ಯಾವಾಗ ಬಂದಿ? ಏ ನಾನು ಬಂದು ಭಾಳ ಹೊತ್ತೈತೆ. ನನಗೆ ಅಗಲ್ ಹಿಡಿದು ಕರ್ದೇ ಕರೆಯಕತ್ತೀನಿ. ಏ ನೀ ಏನವ ಓನೇ ಅನ್ಲಿಲ್ಲ, ಅದಕ್ಕೆ ಹೋಗ್ಬಿಡು ಅಂತ ಹೇಳಿ ಗಪ್ಪಾದೆ. ಅಲ್ಲಲೇ, ಹಿಂಗೆ ಹೊಂಟಿನತ್ ನನಗೂ ಹೇಳ್ಬೇಕಿಲ್ಲ, ನಾನು ನಿನ್ ಜೋಡನೆ ಬಂದು ಬಿಡ್ತಿದ್ದೆ ಅಲ್ಲ. ಏ, ಇದನ್ನೇನಿದನ ಬೆನ್ನಿಗೆ ಬೇತಾಳದ್ರಂಗ ಇದಕ್ಕೆ ಯಾಕೆ ಬೆನ್ ಹಚ್ಕೊಂಡು ಬರ್ತಿದ್ದೆ ನಾನು? <laughs> ಅಲ್ಲ ಕವಿತಕ್ಕ, ನಾನು ಅವಾಗ ನಿನ್ ನೋಡಾತೀನಿ, ಅದು ತಗೋತಿ ಇದು ತಗೋತಿ ಅಂತ ಬರೇ ಬಾಯಿ ಮಾತಿಗೆ ಹೇಳಾಕತ್ತಿ. ನಿನ್ನ ಗಂಟೇನ ಎಲ್ಲದಕ್ಕೊಂದು ಏನಾರ ಹೇಳ್ಕೊತೇನಿತ್ತಾನಲ್ಲ. ಹೂನ ಯವ್ವ, ಮತ್ತೆ ನಾ ಏನಾರ ತಗೊಂಡೆ ಅಂದ್ರೆ ಇವ್ರ ಮನಿ ಗಂಟ ಕುರಿಗೆ ಬಿಡ್ತದ, ಅದಕ್ಕೆ ಅದು ಬೇಡ ಇದು ಬೇಡ ಅಂತ ಹೇಳ್ಕೊತ ನಿತ್ತಾನ. ಹ್ಮ್, ನನಗೂ ಚಲೋನೇ ಆಯ್ತು ಬಿಡು.
ಏ ಏನು ಮಾತಾಡ್ತೀಯಲೇ ನೀನು? ಮಂದಿ ಮುಂದೆ ನಂದು ಅಬ್ರು ಎಲ್ಲ ತೆಗಿಬೇಡ. ಏ ಏನು ತಗೋತಿ ತಗೋ ಅಂದೇನಿಲ್ಲ ನಾನು. ಏ ಶಾನೆಕೆದಿ ಬಾ ಅಲ್ಲಿ ಕೈಪಲ್ಯ ತಗೊಳ್ಳೋಣತ್ತ.
<laughs> ಅಣ್ಣಾರ, ಇದೇ ರೇಟ ಕೇಳ್ದಂಗಾಗಿರಿ, ಇನ್ನೇನಾರ ಕೈಪಲ್ಯ ರೇಟ್ ಕೇಳಿದಂದ್ರೆ ಮುಗೀತ್ರಿ. ಒಂದು ಕೋಬೀಜ ಒಂದ್ನೂರ ಐವತ್ತು ರೂಪಾಯಿ ಐತ್ರಿ.
ಏನ್ರಿ, ಒಂದು ಕೋಬೀಜಿಗೆ ನೂರ ಐವತ್ತು ರೂಪಾಯಿ? ಏ ಯಪ್ಪು, ಅಲ್ಲಿ ಸಂತ್ಯಾಗ ಹತ್ತು ರೂಪಾಯ್ಗೆ ಒಂದು ಹತ್ತು ರೂಪಾಯ್ಗೆ ಒಂದು ಹತ್ತು ರೂಪಾಯ್ಗೆ ಒಂದು ಅಂತ ಕರ್ಯಾಕತ್ತಿದ್ರು. ಈ ಹುಚ್ಚ ಹೊಡ್ಸೋದಾಳಲ್ಲ, ಚೀಲ ತೊಗೊಂಡು ಬರ್ಲಿಲ್ರಿ, ಅದಕ್ಕೆ ಬಿಟ್ಟು ಬಂದೇವು ನಾವು. ಏ ಬೇಡ ಬೇಡ್ರಿ, ಈ ಮಾಟಿನ ಸವಾಸನೆ ಬೇಡ, ಹೋಗ್ಬಿಡ್ತೀನಿ ನಾ ಇನ್ನ.
ರೀ ಓ ರೀ ರೀ, ನಿಂದಿರ್ತೀರೇನ್ ಇಲ್ರಿ? ನೋಡ್ರಿ, ಮತ್ತೆ ಮತ್ತೆ ನಿಮ್ಮ ಕತಿನೇ ಬೇರೆ ಆಕೈತಿ ಮನಿಗೆ ಹೋದ್ರಂದ್ರೆ. ಹಾ, ನೀವೇನಾರ ಈಗ ನಾ ಏನು ಕೇಳಿದ್ದೆಲ್ಲ ಕೊಡಿಸ್ಲಿಕ್ಕಂದ್ರೆ ಸೀದಾ ನಾ ನಮ್ಮ ತೋರ್ ಮನ್ಯಾಗ ಹೋಗಿ ಕೂತ್ ಬಿಡ್ತೀನಿ. ಕುಂದ್ರಾಕತ್ರ ತವಾಗ ಮಾಡ್ತೀನತ್ತ ನಿಮಗ.
ಯಪ್ಪ ಮಾರೈತಿ, ನೀ ಏನಾರ ತಗೋರ ಬಿಡುವರ, ಅಲ್ಲಿ ನಿನ್ನ ಗೆಳತಿ ಬೆಟ್ಟಾಗ್ಯಾಳ, ಇಬ್ರು ಕೂಡಿ ಏನಾರ ಮಾಡ್ರಿ, ನಾವು ಹೊಕ್ಕಿನಿ. ಏ ರೊಕ್ಕಿಲು ಬಾ, ರೊಕ್ಕ ಕೊಡ್ತೀನಂತ ತೊಗೊಂಡು ಹೋಗ್ ನೀ.
ನೋಡಿದ್ರಲ್ಲ ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಕ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಾಕ್ತಿರ್ತೀವಿ ನೋಡಿರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.